ಹಾಗೆ ಅಷ್ಟೇ ಬಿಟ್ಟರೆ ಎಂತ ಜಾಸ್ತಿ ಲಗೇಜ್ ಇಲ್ಲ. ಹೊರಟಿದ್ದೀನಿ. Hi friends, welcome back to my channel. ಮತ್ತೆ ನಾನು ಅಮ್ಮ ಮನೆಗೆ ಬಂದಿದ್ದೀನಿ. ಬರೋ ಪ್ಲ್ಯಾನ್ ಇರಲಿಲ್ಲ ನಾನು. ನಮ್ಮ ಮನೆಯಾಗಿ ಎರಡು ವರ್ಷ ಆಯಿತು. ಹಾಗಾಗಿ ನಿನ್ನೆ ಸತ್ಯನಾರಾಯಣ ಪೂಜೆ ಮತ್ತು ಇದು ತುಳಸಿ ಕಟ್ಟೆಗೆ ವಸಂತ ಎಲ್ಲ ಇತ್ತು. ಹಾಗಾಗಿ ಬರೋ ಪ್ಲ್ಯಾನ್ ಇರಲಿಲ್ಲ ನಾನು. ಪ್ರಾಗ್ಯಂಗ್ ಸ್ಕೂಲ್ ಇತ್ತಲ್ಲ, ಹಾಗಾಗಿ ನಾನು ಬರೋದಿಲ್ಲ ಅಂತ ಹೇಳಿದ್ದೆ. ಮತ್ತೆ ಎಂತ ಆಯ್ತಂದರೆ ನಿನ್ನೆ ಹಾಫ್ ಡೇ ಆಯಿತು ಪ್ರಾಗ್ಯಂಗ್ ಸ್ಕೂಲು. ಹಾಗಾಗಿ ಮತ್ತೆ ಬರುವ ಅಂತ ಬಂದು, ಬರೋ ತನಕ ನಾನು ಅವ್ರಿಗೆ ಹೇಳಲೇ ಇಲ್ಲ ಬರ್ತೀನಿ ಅಂತ. ಬಂದಾದ್ಮೇಲೆ ಅವ್ರಿಗೆ ಸರ್ಪ್ರೈಸ್ ಆಗಿ ನಾವು ಬಂದ್ವಿ. ಹಾಗೆ ಬೆಳಗಿದ್ದು ಮನೆಯೆಲ್ಲ ಕ್ಲೀನ್ ಮಾಡಿದೆ. ನಿನ್ನೆ ಎಲ್ಲ ಬಂದಿದ್ರಲ್ಲ, ಫಂಕ್ಷನ್ ಎಲ್ಲ ಆಗಿತ್ತಲ್ಲ, ಹಾಗಾಗಿ ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಿದೆ. ಇವಾಗ ದೋಸೆ ಮಾಡ್ತಾ ಇದ್ದೀನಿ. ತಮ್ಮ ಬಂದಿದ್ದಾನೆ, ಮಲಗಿದ್ದಾನೆ ಅವನು. ಪ್ರಾಗ್ಯ ಟಿ ವಿ ನೋಡ್ತಾ ಇದ್ದಾಳೆ. ಇವತ್ತೊಂದು ಹಾಫ್ ಡೇ ರಜಾ ಆಯಿತು ಪ್ರಾಗ್ಯ ಸ್ಕೂಲು. ಇಲ್ಲಾಂದ್ರೂ ಸ್ವಲ್ಪ ಕೋಲ್ಡ್ ಆಗಿದೆ ಅವಳಿಗೆ, ಹಾಗಾಗಿ ರಜಾ ಮಾಡಿಸ್ತಾ ಇದ್ದೆ ನಾನು ಇಲ್ಲಾಂದ್ರೂ. ಓಕೆ, ಇವಾಗ ಫಸ್ಟು ಟಿಫನ್ ಎಲ್ಲ ಮಾಡಿ ಇನ್ನು ಬಟ್ಟೆ ಎಲ್ಲ ವಾಶ್ ಮಾಡ್ಲಿಕ್ಕೆ ಉಂಟು. ಅಮ್ಮಂದು ಬಟ್ಟೆ ಎಲ್ಲ ಪುರ್ಸೊತ್ತಿಲ್ಲಲ್ಲ, ಗಡಿ ಬಿಡಿಯಲ್ಲೆಲ್ಲ ಅಲ್ಲೆಲ್ಲ ಇಟ್ಟಿದ್ದಾರೆ, ಬಟ್ಟೆ ವಾಶ್ ಮಾಡ್ಲಿಕ್ಕೆ ಉಂಟು. ಮತ್ತೆ ನಾನು ತಿಂಡಿ ಎಲ್ಲ ತಿಂದ್ಬಿಟ್ಟು ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತೀನಿ.
ಬೆಳಗ್ಗೆ ಬೆಳಗ್ಗೆನೆ ಪ್ರಾಗ್ಯನ್ ನೋಡಿ ಆಟ ಆಡೋಕ್ಕೆ ಶುರುವಾಗಾಯಿತು. ಇಲ್ಲಿ ಬಂದರೆ ಅವಳಿಗೆ ಜಾಗ ತುಂಬ ಇರುತ್ತಲ್ವ, ಹಾಗಾಗಿ ಆಟ ಆಡೋಕ್ಕೆ ತುಂಬ ಖುಷಿ ಅವಳಿಗೆ. ಅಜ್ಜ ಮೊಮ್ಮಗಳದ್ದು ಏಣಿ ಕ್ಲೀನಿಂಗ್ ಆಗ್ತಾ ಉಂಟು. ಹಾಗೆ ಅಜ್ಜನ ಜೊತೆ ಸೇರಿ ಏನೋ ಮಾಡ್ತಾ ಇದ್ದಾಳೆ. ಹಾಗೆ ನಿನ್ನೆ ಪೂಜೆದು ಮಲ್ಲಿಗೆ ಉಳಿದಿತ್ತು, ಹಾಗೆ ಅವಳಿಗೆ ಮುಡಿಸ್ತಾ ಇದ್ದೀನಿ. ಅವಳಿಗೆ ಹೂ ಮುಡಿಯೋದಂದರೆ ಭಾರಿ ಇಷ್ಟ ಪ್ರಾಗ್ಯಂಗೆ. ನೋಡಿ ಫೈನಲ್ ಆಗಿ ಕಾಣ್ತಾ ಇದೆ. ಹಾಗೆ ನಿನ್ನೆ ಮಾಡಿದ್ದು ಸಾರು ಮತ್ತು ಪಲ್ಯ ಇತ್ತು, ಹಾಗೆ ಪಾಯಸ ಕೂಡ ಇತ್ತು. ಅದನ್ನೇ ನಾವು ಮಧ್ಯಾಹ್ನ ಊಟ ಮಾಡಿದ್ವಿ, ನಾನು ಮತ್ತು ತಮ್ಮ. ಹಾಗೆ ತಮ್ಮ ಬೇರೆ ಸಂಜೆ ಹೋಗ್ತಾನಲ್ವ, ಹಾಗಾಗಿ ಹಲಸಿನ ಹಣ್ಣಿದು ಇಡ್ಲಿ ಮಾಡುವ ಅಂತೇಳಿ ನಾನು ಹಲಸಿನ ಹಣ್ಣು ಕಟ್ ಮಾಡೋಕ್ಕೆ ಬಂದೆ. ಅಕ್ಕಿ ಕೂಡ ನೆನೆ ಹಾಕಿದ್ದೆ ಆವಾಗಲೇ. ಕಟ್ ಮಾಡಿ ನೋಡ್ತೀನಿ, ಹಲಸಿನ ಹಣ್ಣು ಫುಲ್ಲಾಗಿ ಒಳಗಿಂದನೇ ಹಾಳಾಗೋಗಿತ್ತು. ಮತ್ತು ಎಂತ ಮಾಡೋದು, ಅವನು ಸಂಜೆ ಹೋಗ್ತಾನೆ, ಮತ್ತು ಇನ್ನು ಅವನಿಗೆ ತಿನ್ನೋಕ್ಕೆ ಸಿಗಲ್ಲ. ಅದಕ್ಕೆ ಅಪ್ಪ ನಾನು ಹೋಗಿ ಅಜ್ಜಿ ಮನೇಲಿ ಮತ್ತೆ ಉಂಟಾ ನೋಡುವ ಅಂತ ಹೋಗ್ತಾ ಇದ್ದೀವಿ. ನೋಡಿ ಅಜ್ಜ ಮೊಮ್ಮಗಳು ಕೈ ಹಿಡ್ಕೊಂಡು ಹೋಗೋದು ನೋಡಿ. ಪ್ರಾಗ್ಯ ಫಸ್ಟ್ ಹುಟ್ಟಿದಾಗ ಫಸ್ಟ್ ಹೇಳಿದ್ದೆ ಅಂದರೆ ತೊ ಸ್ವಲ್ಪ ಬಾಯಿ ತೊದಲ್ತಾವಲ್ಲ ಮಕ್ಕಳು, ಫಸ್ಟ್ ಆವಾಗ ಅಜ್ಜ ಅಜ್ಜ ಇಪ್ಪತ್ನಾಲ್ಕು ಗಂಟೆ ಅಜ್ಜ ಅಜ್ಜ ಅಜ್ಜನೇ ಅಂತಿದ್ಲು ಅವಳು. ಅಜ್ಜ ಅಂದರೆ ಭಾರಿ ಇಷ್ಟ ಅವಳಿಗೆ, ಅಜ್ಜ ಮತ್ತು ಅಜ್ಜಿ ಅಂದರೆ. ಹಾಗೆ ಅಪ್ಪ ಹಲಸಿನ ಮರದಲ್ಲಿ ತೆಗಿತಾ ಇದ್ದಾರೆ ಈ ಅಜ್ಜಿ ಮನೆಯಲ್ಲಿ. ಇದು ತುಂಬ ಲೇಟಾಗಿ ಆಗಿದ್ದು. ಮಳೆಗಾಲದಲ್ಲಿ ಹಲಸಿನ ಹಣ್ಣಾದರೆ ಒಂದು ಏನು ಅಂದರೆ ಹಲಸಿನ ಹಣ್ಣು ಸ್ವಲ್ಪ ಸಪ್ಪೆ ಬರುತ್ತೆ. ನೀವು ಬೇರೆ ಬೇಸಿಗೆಯಲ್ಲಿ ಹಲಸಿನ ಹಣ್ಣಾದರೆ ಸ್ವೀಟ್ ಇರುತ್ತೆ, ಮಳೆಗಾಲದಲ್ಲಿ ಮಳೆ ಬರುತ್ತಲ್ಲ, ಹಾಗಾಗಿ ಹಲಸಿನ ಹಣ್ಣು ಒಳಗೆ ನೀರು ಹೋಗ್ತದೆ. ಸೊ ಹಾಗಾಗಿ ಸ್ವಲ್ಪ ಸ್ವೀಟ್ ಕಮ್ಮಿ ಆಗುತ್ತೆ.
ಹಾಗೆ ಇವಾಗ ಒಂದು ಹಣ್ಣು ಮತ್ತು ಒಂದು ಕಾಯಿ ತೆಕ್ಕೊಂಡು ನಾವು ಮನೆಗೆ ಬಂದ್ವಿ. ಅದು ಅಷ್ಟು ಚೆನ್ನಾಗಿರಲಿಲ್ಲ ಹಣ್ಣು, ಇದ್ದಿದ್ರಲ್ಲಿ ಚೆನ್ನಾಗಿರೋದು ತೆಗೆದು ಅವನಿಗೊಂದು ಮಾಡಿ ಕೊಡುವ ಅಂತ. ಮತ್ತು ಅವನಿಗೆ ಸಿಗುವುದಿಲ್ಲ ಇನ್ನು ಸದ್ಯಕ್ಕೆ, ಅವನು ಊರಿಗೆ ಬರುವುದಿಲ್ಲ. ಹಾಗೆ ನಾವು ಕೂಡ ಬರುವುದಿಲ್ಲ. ಆದರೆ ನಾನು ತಿಂದಿದ್ದೀನಿ ತುಂಬ ಸಲ. ಹಾಗೆ ಇಷ್ಟು ಹಲಸಿನ ಹಣ್ಣಿನ ಸೊಳೆ ಸಿಕ್ತು. ಅಕ್ಕಿ ಕೂಡ ನೆನೆಸಿಟ್ಟಿದ್ದೆ ಅಲ್ಲ, ಇವಾಗ ರುಬ್ಕೋಬೇಕು. ಹಾಗೆ ಒಂದು ಸ್ವಲ್ಪ ತೆಂಗಿನಕಾಯಿ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಆಲ್ಮೋಸ್ಟ್ ಗಂಟೆ ಬಂದು ಫೈವ್ ತರ್ಟಿ ಆಯಿತು. ಒಂದು ಏಯ್ಟ್ ತರ್ಟಿ ಆಗುವಾಗ ನೈಟ್ ಅವನು ಹೋಗ್ಬಿಡ್ತಾನೆ. ಇನ್ನು ಅಮ್ಮ ಬಂದಮೇಲೆ ಚಿಕನ್ ಸಾರು ಕೂಡ ಮಾಡಲಿಕ್ಕುಂಟು. ಹಾಗಾಗಿ ನಾನು ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆಯಿಂದ ನನಗೆ ಒಂದು ನಿಮಿಷ ಪುರ್ಸೊತ್ತಿಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ನಾಳೆ ಕೂಡ ನಾನು ಹೋಗ್ತೀನಿ. ಅಲ್ಪ ಸ್ವಲ್ಪ ಮನೆಗೆ ಬಂದಾಗ ಏನೇನು ಕೆಲಸ ಇದೆ ಅದನ್ನೆಲ್ಲ ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಮಾಡಿಕೊಟ್ಟು ಹೋಗ್ತೀನಿ. ನಾನು ಸುಮ್ಮನೆ ಕೂತ್ಕೊಳ್ಳೋದಂದ್ರೆ ನನಗೂ ಇಷ್ಟ ಇಲ್ಲ.
ಹಲಸಿನ ಹಣ್ಣಿದು ಇಡ್ಲಿ ಮಾಡೋಕ್ಕೆ ಹಲಸಿನ ಹಣ್ಣೆಲ್ಲ ತೊಳೆ ಎಲ್ಲ ತೆಗ್ದೆ. ಫಸ್ಟ್ ಅಪ್ಪ ಒಂದು ತಂದಿದ್ರು, ಅದು ಮೇಲ್ಗಡೆ ನೋಡೋಕೆ ಚೆನ್ನಾಗಿತ್ತು, ಬಟ್ ಒಳಗಡೆಯಿಂದ ಫುಲ್ಲು ಕೊಳ್ತೋಗಿತ್ತು. ಆಮೇಲೆ ಅದು ಬೇಡ ಅಂಥೇಳಿ ನಾನು ಮತ್ತೆ ಅಪ್ಪ ಹೋಗಿ ಇನ್ನೊಂದು ಹುಡುಕಿ ತಗೊಂಡು ಬಂದಿದ್ದೀವಿ. ಅದು ಅಷ್ಟು ಚೆನ್ನಾಗಿರಲಿಲ್ಲ, ಅದು ಇದ್ದಿದ್ರಲ್ಲಿ ಚೆನ್ನಾಗಿರೋದು ನೋಡಿ ತೆಗ್ದಿದ್ದೀನಿ. ಅದಕ್ಕೆ ಇಡ್ಲಿ ಮಾಡೋದಕ್ಕೆ ಇವಾಗ ಅದಕ್ಕೆ ಒಂದು ಕ ತೆಂಗಿನಕಾಯಿ ಹಾಕಿ ರುಬ್ಕೋಬೇಕು. ಆಮೇಲೆ ಇವತ್ತು ನಮ್ಮ ಮನೇಲಿ ಚಿಕನ್ ಸಾರು, ಅಂದರೆ ಮನೆ ಸುತ್ತ ಸುತ್ತ ಸುತ್ತರಿಸಿ ಕೋಳಿ ಕುಯ್ತಾರಂತಾರಲ್ಲ, ಅದು ಇವತ್ತು ಕೋಳಿ ಕುಯ್ತಾರೆ. ಹಾಗೆ ನನ್ನ ತಮ್ಮ ಕೂಡ ಸಂಜೆ ಹೋಗ್ತಾನೆ, ಅಷ್ಟರೊಳಗೆ ಈಗ ಇಡ್ಲಿ ಆಗಬೇಕು. ಇನ್ನು ಅಮ್ಮ ಬಂದು ಚಿಕನ್ ಸಾರು ಮಾಡ್ತಾರೆ. ಇವಾಗ ಡ್ಯೂಟಿ ಹೋಗಿದ್ದಾರೆ, ಅಮ್ಮ ಬರ್ತಾರೆ. ಅಪ್ಪ ಚಿಕನ್ ತರ್ಲಿಕ್ಕೆ ಹೋಗಿದ್ದಾರೆ. ಅದಿನ್ನು ರಿಪೇರಿ ಎಲ್ಲ ಮಾಡ್ಲಿಕ್ಕೆ ಉಂಟಲ್ಲ, ಇಡೀ ಕೋಳಿಯನ್ನೇ ತಗೊಂಡ್ಬಂದು ಮನೆ ಸುತ್ತ ತಗೊಂಡು ಬಂದು ಆಮೇಲೆ ಕು ಕಟ್ ಮಾಡಿ ಆಮೇಲೆ ಸಾಂಬಾರು ಮಾಡಬೇಕು. ಅದು ಸುಮ್ಮನೆ ಇದೆಲ್ಲ ತೆಗೆಯುವುದೆಲ್ಲ ಇರ್ತದಲ್ಲ, ಬೇರೆ ದಿವಸ ಆಗಿದ್ರೆ ಚಿಕನ್ ತರೋದು ಹಾಗೆ ಸಾಂಬಾರು ಮಾಡೋದು ಅದು ಈಸಿ. ಇದು ಚಿಕನ್ ಎಲ್ಲ ಕ್ಲೀನ್ ಮಾಡಬೇಕು, ಕೋಳಿಯನ್ನು ತಂದು ಕ್ಲೀನ್ ಅದರದ್ದು ಇದೆಲ್ಲ ತೆಗಿಬೇಕು. ಹಾಗಾಗಿ ಸ್ವಲ್ಪ ಕೆಲಸ ಉಂಟು. ಇವಾಗ ನಾನು ಬೇಗ ಬೇಗ ಇಡ್ಲಿ ಮಾಡ್ತೀನಿ. ಹಾಗೆ ಒಂದು ತೆಂಗಿನಕಾಯಿ ಕೂಡ ಹಾಕಬೇಕು, ಹಾಗಾಗಿ ಇದನ್ನು ತುರ್ಕೊಳ್ತಾ ಇದ್ದೀನಿ. ನಿನ್ನೆ ಬಂದಾಗಿಂದ ಇವತ್ತಿನ ತನಕ ಒಂದು ಸ್ವಲ್ಪನೂ ಪುರ್ಸೊತ್ತಿಲ್ಲ ನನಗೆ, ಬ್ಯುಸಿ ಇದ್ದೀನಿ. ಆದ್ರೂ ವಿಡಿಯೋ ಮಾಡ್ಕೊಳ್ತಿದ್ದೀನಿ. I hope ನಿಮ್ಗೆ ಇಷ್ಟ ಆಗ್ಬೋದು ಅನ್ಕೊತೀನಿ. ನಾಳೆ ನಾನು ಮಧ್ಯಾಹ್ನ ಹೋಗ್ತೀನಿ ಮಂಗಳೂರಿಗೆ. ಸೊ ಹಾಗಾಗಿ ಹೋಗೋ ತನಕ ವಿಡಿಯೋ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್.
ಹಾಗೆ ನೋಡಿ, ಅಕ್ಕಿ ಕೂಡ ನೆನೆ ಹಾಕಿದ್ದೆ, ಎಲ್ಲ ತೊಳೆದು ಕ್ಲೀನ್ ಮಾಡಿದ್ದೀನಿ. ಹಾಗೆ ತೆಂಗಿನಕಾಯಿ, ಹಲಸಿನ ಹಣ್ಣಿನ ಸೊಳೆ ಇವಾಗ ರುಬ್ಕೋಬೇಕು. ಯಾವುದು ಪಾತ್ರೆಗೆ ಹಾಕಲಿ ಅಂತ ಆಚೆ ಈಚೆ ಓಡಾಡ್ತಿದ್ದೀನಿ. ನಮಗೊಂದು ಸ್ವಲ್ಪ ದೊಡ್ಡ ಪಾತ್ರೆ ಬೇಕಾಗಿತ್ತು ರುಬ್ಬಿ ಹಾಕಲಿಕ್ಕೆ. ಅದು ಯಾವುದು ಹಾಕೋದಂತಲೇ ಅಲ್ಲಿ ಪಾತ್ರೆಗಳೇ ಸಿಗ್ತಾ ಇರಲಿಲ್ಲ, ಅದಕ್ಕೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ. ಹಾಗೆ ಇವಾಗ ಕೋಳಿ ಕುಯ್ಲಿಕ್ಕೆ ನೋಡಿ ಈ ಥರ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಬಾಳೆಲೆ ಎಲ್ಲ. ಹಾಗೆ ಅಪ್ಪ ನೋಡಿ ಕೋಳಿ ತೊಗೊಂಡು ಮನೆ ಸುತ್ತ ಬರ್ತಾ ಇದ್ದಾರೆ.
ಹಾಗೆ ಇವಾಗ ಕ ಸುತ್ತ ಬಂದು ಇವಾಗ ಕೋಳಿ ಕಟ್ ಮಾಡಲಿಕ್ಕೆ ಹೋದರು. ಇವಾಗ ನೋಡಿ, ಹಲಸಿನ ಹಣ್ಣಿನ ಇಡ್ಲಿಗೆ ನಾನು ರುಬ್ಕೊಂಡಿದ್ದೀನಿ. ಸಪ್ರೇಟ್ ಸಪ್ರೇಟಾಗಿ ನಾನು ರುಬ್ಕೊಂಡಿದ್ದೀನಿ, ಯಾಕಂದರೆ ಮಿಕ್ಸಿ ಜಾರ್ ಹಾಳಾಗುತ್ತಲ್ವ, ನೀವು ಎರಡನ್ನೂ ಒಟ್ಟಿಗೆ ಹಾಕಿಬಿಟ್ರೆ ಮಿಕ್ಸಿ ಜಾರೆಲ್ಲ ಹಾಳಾಗೋಗ್ಬಿಡುತ್ತೆ. ಸೊ ಹಾಗಾಗಿ ಸಪ್ರೇಟ್ ಸಪ್ರೇಟ್ ಹಾಕಿ ರುಬ್ಕೊಳ್ಳಿ. ನಾನು ಸ್ವಲ್ಪ ಬೆಲ್ಲ ಹಾಕಿದ್ದೀನಿ, ಯಾಕಂದರೆ ಸ್ವಲ್ಪ ಸ್ವೀಟ್ ಕಮ್ಮಿ ಅನಿಸುತ್ತೆ ಅನ್ನೋದಕ್ಕೋಸ್ಕರ. ಹಾಗೆ ಇವಾಗ ನೀಟಾಗಿ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇಡ್ಲಿ ಹಾಕೋ ಪಾತ್ರೆಗೆಲ್ಲ ಇದು ತೆಂಗಿನೆಣ್ಣೆ ಹಾಕಿ ಎಣ್ಣೆ ಎಲ್ಲದಕ್ಕೂ ಹಾಕ್ತಾ ಇದ್ದೀನಿ, ಯಾಕಂದರೆ ಜಾಸ್ತಿ ಅಂಟ್ಕೊಳ್ಳಲ್ಲ. ನಿಮಗೆ ನೆಕ್ಸ್ಟ್ ಇಡ್ಲಿ ಎಲ್ಲ ತಿಂದಾದಮೇಲೆ ತೆಗ್ದಾದ್ಮೇಲೆ ತೊಳಿಲಿಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಇವಾಗ ಎಣ್ಣೆ ಎಲ್ಲ ಹಾಕಿ ಆಯಿತು. ಇವಾಗ ನಾನು ಎಲ್ಲ ಕಪ್ಗಳಿಗೆ ಹಾಕ್ತಾ ಇದ್ದೀನಿ. ಸೊ ಇವತ್ತು ಒಳಗೆ ಮಾಡ್ತಾ ಇಲ್ಲ, ಹೊರಗಡೆನೇ ಮಾಡ್ತಾ ಇದ್ದೀನಿ. ನಾನು ಇವಾಗ ಇಲ್ಲಿ ಕಪ್ಪಲ್ಲೆಲ್ಲ ಫಿಲ್ ಮಾಡ್ಕೊಬಿಟ್ಟು ಪಾತ್ರೆಯಲ್ಲಿ ತಕ್ಕೊಂಡೋಗಿ ಹೊರಗಡೆ ಇಡ್ತೀನಿ. ಅಲ್ಲೇ ಒಲೆಯಲ್ಲಿಟ್ಟು ಅಲ್ಲೇ ಮಾಡ್ತೀನಿ. ಇಲ್ಲಿ ಅಂದರೆ ಒಳಗಡೆ ಸುಮ್ಮನೆ ಹೊಗೆ ಆಗುತ್ತಲ್ವ, ಆ ಅಮ್ಮ ಹೇಳಿದ್ದಾರೆ ಹೊರಗಡೆನೇ ಮಾಡಂತ ಹೇಳಿ, ಅದಕ್ಕೋಸ್ಕರ ನಾನು ಹೊರಗಡೆನೇ ಮಾಡ್ತೀನಿ. ಮೊದಲೆಲ್ಲ ನನಗೆ ಈ ಹಲಸಿನ ಹಣ್ಣು ಇಡ್ಲಿ ಎಲ್ಲ ಮಾಡೋದಂದರೆ ತುಂಬ ಏನೋ ಕಷ್ಟದ ಕೆಲಸ ಇದು, ಎಷ್ಟಾಗುತ್ತೆ ಅನ್ಸುತ್ತೆ, ಒಂಥರ ಕಷ್ಟ ಅನ್ನಿಸ್ತಾ ಇತ್ತು. ಬಟ್ ಇವಾಗ ನನಗೆ ಈಸಿ. ಬಟ್ ಯಾರಿಗಾದರೂ ಮಾಡಿಕೊಡೋದಂದರೆ ಇನ್ನೂ ಭಾರಿ ಖುಷಿ ನನಗೆ. ನಾನು ತಿನ್ನೋದಕ್ಕಿಂತ ಇನ್ನೊಬ್ಬರು ತಿನ್ನಬೇಕು, ಅದು ನನಗೆ ಭಾರಿ ಖುಷಿ. ನೋಡಿ ಎಲ್ಲ ಹಾಕಿಟ್ಟಾಯ್ತು, ಇನ್ನು ತೊಗೊಂಡೋಗಿ ನೋಡಿ ಇಲ್ಲೇ ಹೊರಗಡೆ ಬೆಂಕಿ ಒಲೆಯಲ್ಲಿ ಬೆಂಕಿ ಹಾಕಿ ಅಲ್ಲೇ ಮಾಡಿಬಿಟ್ಟು ಬಂದೆ. ಹಾಗೆ ಒಳಗಡೆ ಅಮ್ಮ ಬಂದು ಚಿಕನ್ ಬೇಯಕ್ಕೆ ಹಾಕಿದ್ದಾರೆ, ಅಪ್ಪ ಎಲ್ಲ ಕ ಕ್ಲೀನ್ ಮಾಡಿ ಕೊಟ್ಟಿದ್ದರು. ರೆಸಿಪಿಯನ್ನು ನಾನು ತೋರಿಸ್ತಾ ಇಲ್ಲ, ಫುಲ್ಲು ಗಡಿಬಿಡಿಯಲ್ಲಿದ್ದೀನಿ. ರೆಸಿಪಿ ಶೂಟ್ ಮಾಡೋಷ್ಟು ಟೈಮ್ ಕೂಡ ನನ್ನ ಹತ್ರ ಇಲ್ಲ. ನೋಡಿ ಚಿಕನ್ ಸಾರಿ ಮಸಾಲೆಲ್ಲ ಹಾಕಿದ್ದಾರೆ, ಇವಾಗ ಕುದೀತಾ ಉಂಟು. ಹಾಗೆ ತಮ್ಮ ಬಂದ ಕೂಡ ಅವನು ಊಟ ಮಾಡಿ ಹೋಗಬೇಕಲ್ಲ, ಹಾಗಾಗಿ ಬೇಗ ಬೇಗ ಅಡುಗೆ ಆಗ್ತಾ ಉಂಟು. ಇವಾಗ ನೋಡ್ತಾ ಇರ್ಬೋದು ಊಟ ಎಲ್ಲ ಮಾಡಿ ನನ್ನ ತಮ್ಮ ಕೂಡ ಹೊರಟ ಬ್ಯಾಂಗ್ಳೂರಿಗೆ. ಇವಾಗ ಅವನು ಹೋಗಿ ಆದಮೇಲೆ ನಾವೆಲ್ಲ ಊಟ ಮಾಡೋಕ್ಕೆ ಬಂದ್ವಿ. ಹಲಸಿನ ಹಣ್ಣಿದು ಇಡ್ಲಿ ಮತ್ತು ಚಿಕನ್ ಸಾರು ಸೂಪರ್ ಕಾಂಬಿನೇಷನು, ನನ್ನ ಫೇವ್ರೆಟ್ ಇದು. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಅದೇ ಹಲಸಿನ ಹಣ್ಣಿದು ಇಡ್ಲಿ ಇತ್ತು. ಬೆಳಗ್ಗೆ ಎದ್ಬಿಟ್ಟು ನಾನು ತಿಂಡಿ ತಿಂದು, ಪ್ರಾಗ್ಯ ಕೂಡ ತಿಂಡಿ ತಿಂದಾಯಿತು. ಇವಾಗೊಂದು ಟೀ ಕುಡಿತಾ ಇದ್ದೀನಿ. ಹಾಗೆ ಅದು ಇದು ಸ್ವಲ್ಪ ಕೆಲಸ ಎಲ್ಲ ಇತ್ತು, ಅದೆಲ್ಲ ಮುಗಿಸ್ಕೊಬಿಟ್ಟು ಏನೇನು ತಗೊಂಡು ಹೋಗಬೇಕು ಅದೆಲ್ಲ ಅಪ್ಪ ಪ್ಯಾಕ್ ಮಾಡಿಕೊಟ್ರು. ಪ್ರಾಗ್ಯ ನೋಡಿ ರೆಡಿಯಾಗಿದ್ದಾಳೆ. ನಮ್ಮದು ಲಗೇಜ್ ಕೂಡ ಎಲ್ಲ ರೆಡಿಯಾಗಿದೆ. ಇನ್ನು ಒನ್ ಫೋರ್ಟಿ ಫೈವ್ಗೆ ಬಸ್ ಬರುತ್ತೆ, ಇನ್ನು ಹೊರಡೋದು ನಾವು.
ಮನೆಯಿಂದ ಹೊರಟಿದ್ದೀನಿ ಇವಾಗ. ತುಂಬ ಕೋಲ್ಡ್ ಆಗಿಬಿಟ್ಟಿದೆ, ಮುಖ ಎಲ್ಲ ನೋಡ್ತಿರ್ಬೋದು, ಕಣ್ಣೆಲ್ಲ ಒಂಥರ ಕೆಂಪು ಕೆಂಪಾಗಿದೆ. ಇವಾಗ one thirty one forty five bus ಬರುತ್ತೆ, ನೋಡಬೇಕು. ಇವಾಗ ಸಂಡೇ ಒಂದೊಂದು ಸಲ ಬಸ್ ಇರುವುದಿಲ್ಲ, ಹಾಗಾಗಿ ಉಂಟಾ ಇಲ್ವಾ ಗೊತ್ತಿಲ್ಲ. ಇಲ್ಲಿ ಇಲ್ಲಿಲ್ಲ ಅಂದರೆ ಮತ್ತೆ ಉಡುಪಿಗೆ ಹೋಗಿ ಹೋಗಬೇಕು. ಸೊ ರೆಡಿಯಾಗಿದ್ದೀವಿ. ಹಾಗೆ ಲಗೇಜೇನು ಜಾಸ್ತಿ ಇಲ್ಲ, ಒಂದು ಹಲಸಿನ ಹಣ್ಣು ತೊಗೊಂಡಿದ್ದೀನಿ, ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ ಅಷ್ಟೇ, ಬಿಟ್ಟರೆ ಎಂಥ ಜಾಸ್ತಿ ಲಗೇಜ್ ಇಲ್ಲ. ಹೊರಟಿದ್ದೀನಿ. ಕೋಲ್ಡ್ ಆಗಿದೆ ಅಲ್ಲ, ಒಂಥರ ಇರಿಟೇಷನ್ ಆಗ್ತಾಯಿದೆ, ಮೂಗಲ್ಲಿ ಇಳಿತಾ ಉಂಟು.
ಓಕೆ, ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾನೇನು ಮಂಗಳೂರಿಗೆ ಹೋದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಎರಡು ದಿವಸ ಆಯಿತು ವಿಡಿಯೋ ಹಾಕಲಿಲ್ಲ, ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇಲ್ಲ. ಮತ್ತು ಮ್ಯಾಂಗ್ಳೂರು ಹೋದ್ಮೇಲೆ ನಾನು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ. I think ನಾಳೆ ಹಾಕ್ಬೋದು ವಿಡಿಯೋ. ಓಕೆ, ವೆಯ್ಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆನಾ? ಬಾಯ್.